ನಿನ್ನೆಯ ಗೆಳೆಯರು ಇಂದು ಎದುರಾಳಿಗಳು...ಗರಿಗೆದರಿದ ಪಡುಬಿದ್ರಿ ವ್ಯವಸಾಯ ಸೇವಾ ಸಹಕಾರಿ ಸೊಸೈಟಿಯ ಚುನಾವಣೆ. ಅವಿರೋಧವಾಗಿ ಆಡಳಿತ ಮಂಡಳಿ ರಚನೆಯಾಗುತ್ತಿದ್ದ ಪಡುಬಿದ್ರಿ ವ್ಯವಸಾಯ ಸಹಕಾರಿ ಸೇವಾ ಸೊಸೈಟಿಗೆ ಈ ಬಾರಿ ಅಚ್ಚರಿ ಎಂಬಂತೆ ಚುನಾವಣೆ ನಡೆಯುತ್ತಿದೆ. ಪ್ರತಿಸ್ಪರ್ಧಿಗಳು ಯಾರು ಎಂಬುದು ನಾವು ಗಮನಿಸುವುದಾದರೆ, ನಿನ್ನೆಯ ಗೆಳೆಯರೇ ಇಂದು ಪ್ರತಿಸ್ಪರ್ಧಿಗಳು ಎಂಬುದು ಇಲ್ಲಿ ಗಮನಾರ್ಹ. ಈ ಹಿಂದೆ ಆಡಳಿತ ಮಂಡಳಿ ನಡೆಸುತ್ತಿದ್ದ ವೈ. ಸುಧೀರ್ ಕುಮಾರ್ ನೇತೃತ್ವದ ತಂಡ ಒಂದು ಕಡೆಯಾದರೆ, ನೂತನವಾಗಿ ರಚನೆಯಾದ ಶೇಖರ್ ಹೆಜಮಾಡಿಯವರ ತಂಡ ಮತ್ತೊಂದು ಕಡೆ. 3200ಮತಗಳಿರುವ ಈ ಚುನಾವಣಾ ಕಣ ವಿಧಾನಸಭೆಯ ಚುನಾವಣೆಗೆ ಕಡಿಮೆ ಇಲ್ಲದಂತೆ ಗಳಿಗೆ ಗಳಿಗೆಗೂ ರಂಗೇರುತ್ತಿದೆ. ಈ ಬಗ್ಗೆ ಮಾತನಾಡಿದ ಅಭ್ಯರ್ಥಿ ವೈ. ಸುಧೀರ್ ಕುಮಾರ್, 10 ವರ್ಷಗಳ ಬಳಿಕ ಆಡಳಿತ ಮಂಡಳಿಗಾಗಿ ಚುನಾವಣೆ ಬಹಳ ಶಾಂತಯುತವಾಗಿ ನಡೆಯುತ್ತಿದೆ ಎಂದರು.
ಪಡುಬಿದ್ರಿ ಸಹಕಾರಿ ವ್ಯವಸಾಯಿಕ ಸೊಸೈಟಿಯ ಮುಂದಿನ 5 ವರ್ಷಕ್ಕೆ ನಡೆಯುವಂಥ ಈ ಚುನಾವಣೆ ಇವತ್ತು ಬೆಳಿಗ್ಗೆ 9 ಗಂಟೆಗೆ ಪ್ರಾರಂಭವಾಗಿ ಮೊದಲು ಬಹಳ ನಿಧಾನವಾಗಿತ್ತು. ಈಗ 10 ಗಂಟೆ ಹೊತ್ತಿನಲ್ಲಿ ಬಹಳ ಸ್ವಲ್ಪ ಬಿರುಸನ್ನು ಕೊಂಡಂಥ ಈ ಚುನಾವಣೆ ಒಟ್ಟಿಗೆ 3200 ಮತಗಳನ್ನು ಇವತ್ತು ಜನರು ಮಾಡಲಿಕ್ಕಿದ್ದಾರೆ. ಮಧ್ಯಾಹ್ನದ ನಂತರ 4 ಗಂಟೆಯವರೆಗೆ ಸುಮಾರು ಒಂದು 80% ಮತ ಚಲನೆ ಆಗ್ಬೋದಂತ ನಾವು ಅಂದಾಜು ಮಾಡಿದ್ದೇವೆ. ಹಾಗೆ ಚುನಾವಣೆ ಬಹಳ ಶಾಂತಿಯುತವಾಗಿ ಮುಂದುವರಿತಾ ಇದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಎಷ್ಟು ವರ್ಷದ ಬಳಿಕ ನಡೆಯುವಂಥದ್ದು ಚುನಾವಣೆ ನಡೆಯುವಂಥದ್ದು?
10 ವರ್ಷದ ನಂತರ ಇವತ್ತು ಈ ಚುನಾವಣೆ ನಡೀತಾ ಉಂಟು. 10 ವರ್ಷದ ಹಿಂದೆ ಒಮ್ಮೆ ಚುನಾವಣೆ ನಡೆದಿತ್ತು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ.
ಶೇಖರ್ ಹೆಜಮಾಡಿ ಮಾತನಾಡಿ, ಈ ಬಾರಿ ಪಡುಬಿದ್ರಿ ವ್ಯಾವಸಾಯಿಕ ಸಹಕಾರಿ ಸೇವಾ ಸಂಘಕ್ಕೆ ಬಹಳ ಒತ್ತಡದ ಮೇಲೆ ಚುನಾವಣೆ ನಡೆಯುತ್ತಿದೆ. ಕಳೆದ ಬಹಳಷ್ಟು ವರ್ಷ ಅಕ್ರಮ ಚುನಾವಣೆ ಮೂಲಕ ಆಡಳಿತ ನಡೆಸುತ್ತಿದ್ದು, ಈ ವರ್ಷ ಹೊಸ ಸಂಸ್ಥೆಯನ್ನು ಹುಟ್ಟುಹಾಕಿ ಅದರ ಮುಖೇನ 7 ಮಂದಿ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಲಾಗಿದೆ. ನಮ್ಮ ಅಭ್ಯರ್ಥಿಗಳಿಗೆ ಒತ್ತಡ ಹಾಕಿ ನಾಮಪತ್ರ ಹಿಂಪಡೆಯುವ ಸಹಿತ ವಿವಿಧ ಕಸರತ್ತುಗಳನ್ನು ಎದುರಾಳಿ ತಂಡ ನಡೆಸಿದೆ ಎಂಬುದಾಗಿ ಆರೋಪಿಸಿದ್ದಾರೆ.
ಈ ದಿನ ಪಡುಬಿದ್ರಿ ಸೇವಾ ಸಹಕಾರಿ ಸಂಘಕ್ಕೆ ಅಪರೂಪವಾಗಿ ಎಂಬಂತೆ ಒತ್ತಡದ ಮೇಲೆ ಚುನಾವಣೆ ನಡೀತಾ ಉಂಟು. ಈ ಹಿಂದೆ 2005ರಿಂದ 10ರವರೆಗೆ ಅಕ್ರಮ ಚುನಾವಣೆ ಮಾಡುವುದರ ಮೂಲಕ ಅಧಿಕಾರ ವಹಿಸಿಕೊಂಡಂತ ಮಾಜಿ ಅಧ್ಯಕ್ಷರ ನೇತೃತ್ವದ ತಂಡ ನಿರಂತರ 2010ರಿಂದ 24ರವರೆಗೆ ನಿರಂತರ ಆಡಳಿತ ಮಾಡುವುದರ ಮೂಲಕ ಈ ಸೊಸೈಟಿಯಲ್ಲಿ ಅವ್ಯವಹಾರ ಭ್ರಷ್ಟಾಚಾರಕ್ಕೆ ನಾಂದಿ ಹಾಡಿದೆ. ಹಾಗಾಗಿ ಇವತ್ತು ನಾವು ಈ ಬಾರಿ ಕೂಡ ಹಾಗೇನೆ 25ರ ಚುನಾವಣೆ ಕೂಡ ಯಾವುದೇ ರೀತಿಯಲ್ಲಿ ಚುನಾವಣೆ ಆಗಬಾರ್ದು, ನಮ್ಮದೇ ತಂಡ ಅಧಿಕಾರದಲ್ಲಿ ಇರಬೇಕೆಂಬ ನೆಲೆಯಲ್ಲಿರುವಾಗ ನಾವೆಲ್ಲ ಒಟ್ಟಾಗಿ ಪಡುಬಿದ್ರಿಯಲ್ಲಿ ಪಡುಬಿದ್ರಿ ಸಹಕಾರಿ ಜನಪರ ಒಕ್ಕೂಟ ಎಂಬ ಒಂದು ಸಂಘಟನೆಯನ್ನು, ಜನರ ಪರವಾಗಿ ಹೋರಾಟ ಮಾಡ್ತಕ್ಕಂಥ ಸಂಘಟನೆಯನ್ನು ಕಟ್ಟಿಕೊಂಡು ನಾವು ಚುನಾವಣೆಗೆ ಮುಂದಾದ ಜಿಲ್ಲಾಧಿಕಾರಿಯವರಿಗೆ ಮನವಿ ಕೊಟ್ಟಾಗ ಇವತ್ತು ಚುನಾವಣೆ ನಡೀತಾ ಉಂಟು. ಈ ಚುನಾವಣೆಯಲ್ಲಿ ನಮ್ಮ ತಂಡದ ಸಮರ್ಥ 7 ಮಂದಿ ಅಭ್ಯರ್ಥಿಗಳು ಭಾಗವಹಿಸ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ನಮಗೆ ಕೆಲವೆಲ್ಲ ಚುನಾವಣೆಯಲ್ಲಿ ತೊಡಕಾಯಿತು. ಯಾಕೆಂತ ಹೇಳಿದ್ರೆ ನಮ್ಮ ಅಭ್ಯರ್ಥಿಗಳನ್ನ ಒತ್ತಡದ ಮೇಲೆ ಚುನಾವಣೆಗೆ ನಿಲ್ಲದಾಗೆ ಮಾಡಿದ್ದಾರೆ. ಅದೇ ರೀತಿ ಚುನಾವಣೆ ನಾಮಿನೇಷನ್ ಆದ ನಂತರ ಕೂಡ ಅವರನ್ನ ವಾಪಸ್ ನಾಮಿನೇಷನ್ ಪಡೆಯುವ ಹಾಗೆ ಒತ್ತಡ ಹಾಕಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಸಮರ್ಥ 7 ಮಂದಿ ಅಭ್ಯರ್ಥಿಯನ್ನ ನಾವು ಇವತ್ತು ಸ್ಪರ್ಧೆಗೆ ಕಣಕ್ಕಿಳಿಸಿದ್ದೇವೆ. ಆ 7 ಮಂದಿ ಕೂಡ ವಿಜಯ ಆದ್ರೆ ಮತ್ತೆ ನಾವು ಅಧಿಕಾರಕ್ಕೆ ಬರ್ತೇವೆ. ಯಾಕಂತ ಹೇಳಿದ್ರೆ ಈ ಹಿಂದೆ 20-25 ವರ್ಷಗಳ ನಿರಂತರ ಆಡಳಿತದಲ್ಲಿ ಸುಮಾರು ಕೋಟ್ಯಾಂತರ ರೂಪಾಯಿಗಳ ನಕಲಿ ಬಂಗಾರ ವ್ಯವಹಾರ, ಅದೇ ರೀತಿ ಕಟ್ಟಡದಲ್ಲಿ ಭ್ರಷ್ಟಾಚಾರ, ಭೂಮಿ ಖರೀದಿಯಲ್ಲಿ ಭ್ರಷ್ಟಾಚಾರ ಮತ್ತು ಯಾರು ಮತದಾರರಿದ್ದಾರ ಅವರನ್ನು ಮತದಾರರ ಪಟ್ಟಿಯಿಂದ ತಪ್ಪಿಸುವಂತಹ ಹುನ್ನಾರ ಮತ್ತು ಬೇರೆ ಬೇರೆ ಯಾರು ಸಮರ್ಥರಿದ್ದಾರ ಅವರನ್ನು ಚುನಾವಣೆಯಲ್ಲೇ ಭಾಗವಹಿಸಿದಂತೆ ಮಾಡ್ತಕ್ಕಂಥ ಹುನ್ನಾರವನ್ನು ಮಾಜಿ ಅಧ್ಯಕ್ಷರು ಮತ್ತು ಅವರ ತಂಡ ನಡೆಸಿಕೊಂಡು ಬಂದಿದೆ. ಅದಕ್ಕೆ ವಿರುದ್ಧವಾಗಿ ಇವತ್ತು ಚುನಾವಣೆಗೆ ನಾವು ಸ್ಪರ್ಧೆ ಮಾಡ್ತಾ ಇದ್ದೇವೆ. ಬಹಳ ಹೈ ವೋಲ್ಟೇಜ್ ಚುನಾವಣೆ ನಡೀತಾ ಉಂಟು. ಹಾಗಾಗಿ ಜನರ ಅಭಿಪ್ರಾಯ ಏನಂತೇಳಿ ನಾವು ಸರ್ವೆ ಮಾಡಿದ್ದೇವೆ. ಜನರು ಒಂದ್ಸಲ ಬದಲಾವಣೆ ಆಗ್ಬೇಕಂತೇಳಿ. ಹಾಗಾಗಿ ಈ ಭ್ರಷ್ಟರನ್ನು ಹೊರಹಾಕಿ ಉತ್ತಮ ಆಡಳಿತ ಕೊಡ್ತಕ್ಕಂಥ, ಜನಪರ ಆಡಳಿತ ಕೊಡ್ತಕ್ಕಂಥ ಸಮರ್ಥ ನಮ್ಮ 7 ಮಂದಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಬೇಕಂತ ನಾವು ಜನರಲ್ಲಿ ಕೇಳ್ಕೊಂಡಿದ್ದೇವೆ. ಅದೇ ರೀತಿ ಚುನಾವಣೆ ಆಗ್ತಾ ಉಂಟು. ಜನರು ಕೂಡ ನಮಗೆ ಆಶೀರ್ವಾದ, ಈ ಚುನಾವಣೆಯಲ್ಲಿ ಆಶೀರ್ವಾದ ಮಾಡ್ತಾರೆ ಎಂಬುದನ್ನ ನೆಲೆಯಲ್ಲಿ ನಾವು ಇವತ್ತು ಚುನಾವಣೆಗೆ ಮುಂದಾಗಿದ್ದೇವೆ. ಮುಂದೆ ನಮ್ಮ ತಂಡ ಆಯ್ಕೆಯಾಗಿ ನಮ್ಮ ಅಧಿಕಾರಕ್ಕೆ ಬಂದಲ್ಲಿ ಉತ್ತಮ ಆಡಳಿತ ನೀಡುವುದರ ಮೂಲಕ ಈ ಸೊಸೈಟಿಯನ್ನ ಉಭಯ ಜಿಲ್ಲೆಯಲ್ಲಿ ಒಂದು ಉತ್ತಮ ಒಂದು ಸಹಕಾರಿ ಸಂಸ್ಥೆ ಎಂಬುದನ್ನು ಮಾಡಲಿಕ್ಕೆ ನಾವೆಲ್ಲ ಬದ್ಧರಾಗಿದ್ದೇವೆ ಎಂಬುದನ್ನು ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.